Avani ಡಿಸೈನ್ಸಿಗೆ ಸ್ವಾಗತ. ಇವತ್ತು ನಾನು ಒಂದನ್ನು ಕ್ರಾಫ್ಟನ್ನು ಮಾಡ್ತಿದ್ದೇನೆ. ಈಗ ನಾವು ಏನು ಕ್ರಾಫ್ಟ್ ಮಾಡ್ತಾವೋ ಅದರ ಹೆಸರನ್ನ ಆಮೇಲನ್ನ ಹೇಳ್ತೇನೆ, ಸರಿನಾ? ಈಗ ಮಾಡೋಣ ಬನ್ನಿ. ಈಗ ನಾವು ಟ್ರಯಾಂಗಲ್ ಥರ ಮಾಡ್ಕೋಬೇಕು. ಈ ಥರ ಹಿಂಗಿರತ್ತಲ್ಲ ಈ ಸ್ಕ್ವೇರ್ ಶೇಪು, ಹಂಗೆ ಹಿಂಗೆ ಮಚ್ಕೋಬೇಕು. ತಡೀರಿ. ಇಲ್ಲಿ ನೋಡಿ, ರೆಡಿ. ಇಲ್ಲಿ ನೋಡಿ, ಈ ಥರ ಮಾಡ್ಕೊ ಬಂದಿರತ್ತೆ. ಓಕೆ, ಈಗ ನಾವು ಹಿಂಗನ ಇಟ್ಕೋಬೇಕು. ಇಲ್ಲಿ ಇಲ್ಲಿ ಹಿಂಗೆ ಮಚ್ಕೋಬೇಕು, ಇಲ್ಲೊಂದು ಮಚ್ಕೋಬೇಕು. ತಡೀರಿ, ತೋರಿಸ್ತೇನೆ ನಿಮಗೆ. ನೋಡಿ, ಇಲ್ಲಿ ನೋಡಿ, ಈ ಥರ ಮಚ್ಕೊಂಡೆ ಅಲ್ವಾ? ಇಲ್ಲಿ ನಿಮಗೆ ಗೊತ್ತಾಗಲ್ಲ, ಇಲ್ಲಿ ಒಂದು ಓಪನ್ ಇರುತ್ತಲ್ಲ, ಅದನ್ನು ಒಂದು ಪೇಜನ್ನು ಅದನ್ನು ಮೇಲ್ಗಡೆ ಫೋಲ್ಡ್ ಮಾಡಿ. ಇಲ್ಲಿ ನೋಡಿ, ಹಿಂಗೆ ಫೋಲ್ಡ್ ಆಯಿತು ಅಲ್ವಾ? ನಾನು ಒಂದು ರೆಡ್ ಪೇಪರಲ್ಲಿ ಈ ಥರ ಶಿವ ಮಾಡ್ತಾರಲ್ಲ, ಆ ಥರ ಹಂಗೆ ಆ ಥರ ಶೇಪಲ್ಲೇ ಈ ಥರ ಕಟ್ಟನ್ನು ಮಾಡ್ಕೊಂಡಿದ್ದೇನೆ, ಸರಿನಾ? ಈಗ ನಾವು ಗಮ್ಮನ್ನು ಹಚ್ಚಬೇಕು. ಎಲ್ಲಿ ಗೊತ್ತಾ? ಈ ಕಡೆ ಇಲ್ಲಿ ಇರತ್ತಲ್ಲ, ಅಲ್ಲಿ ಗಮ್ಮನ ಹಚ್ಚಬೇಕು. ಸರಿ, ಹಚ್ಚಿ ತೋರಿಸ್ತೀನಿ. ಇಲ್ಲಿ ನೋಡಿ, ನಾನು ಇಲ್ಲಿ ಮಚ್ಚಿದ್ದೀನಿ, ಈಗ ನಾನು ಗಮ್ ಹಚ್ಚಿದ್ದೀನಿ, ಸರಿನಾ? ನಾವು ಇಲ್ಲಿ ಹಿಂಗೆ ನಾವು ಹಿಂಗೆ ಮಾಡ್ಕೊಂಡಿದ್ವಲ್ಲ, ಇದನ್ನು ಹಿಂಗೆ ತೆಕ್ಕೊಂಡು ಇಲ್ಲಿ ಅನ್ಸ್ಬೇಕು. ತೋರಿಸ್ತೀನಿ ಈಗ ಹೆಂಗೆ ಬರುತ್ತೆ ಅಂತ. ಈಗ ನಿಮಗೆ ಯಾವ ಥರ ಶೇಪ್ ಕಾಣಿಸ್ತಿದೆ ಅಂತ ನಿಮಗೆ ಗೊತ್ತಾಗಬೇಕು. ನಾನು 5 ಸಲ ಬರ್ತಿ ತೋರಿಸ್ತೇನೆ. ಓಕೆ, ಒಂದು ನಿಮಿಷ. ಇಲ್ಲಿ ನೋಡಿ, ನಾವು ಇಲ್ಲಿ ಬರ್ಕೊಂಡ್ವಲ್ಲ, ಈಗ ನಿಮ್ಗೆ ಯಾವ ಥರ ಕಾಣಿಸ್ತಿದೆ ಹೇಳಿ? ಕರೆಕ್ಟ್, ಇದು ಡಾಗ್. ಓಕೆ, ಈಗ ನಾಳೆ ಬಿಡಿಸಿದ್ವಲ್ಲ, ಅದ ಮೇಲೆ ಇಲ್ಲಿ ಮೂಗನ ಬಿಡಿಸ್ಕೋಣ. ಒಂದು ನಿಮಿಷ ತೋರಿಸ್ತೇನೆ.
ಇಲ್ಲಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಈ ನಾಯ ನಿಮಗೆ ಇಷ್ಟ ಆಯಿತು ಅಂದ್ಕೋತೀನಿ. ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಖಂಡಿತ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಶೇರ್ ಮಾಡಿಲ್ಲ ಅಂದರೆ ಶೇರ್ ಮಾಡಿ. ಈ ಥರ ಕ್ರಾಫ್ಟ್ ಒಂದಿಗೆ ಬರ್ತೀನಿ. Thank you.